ಗುರುವೇ, ತಮ್ಮ ಕೃಪೆಯಿಂದ ನಾನು ಉತ್ತಮ ಶಿಕ್ಷಣವನ್ನು, ಸಕಲ ವಿಧದ ವಿದ್ಯೆಗಳನ್ನು ಕಲಿತುಕೊಂಡೆನು. ಈ ಉಡುಗೊರೆಗಳೊಂದಿಗೆ ಗುರುದಕ್ಷಿಣೆಯಾಗಿ ಬೇರೆ ಏನಾದರೂ ಬೇಕಾದಲ್ಲಿ ಕೇಳಿರಿ.
ಮಣಿಕಂಠ, ತಾವು ನನಗೆ ನೀಡಿದ ಈ ಎಲ್ಲ ಕಾಣಿಕೆಗಳಿಗೆ ಧನ್ಯವಾದಗಳು. ಇವುಗಳ ಮೇಲೆ ನನಗೆ ಯಾವ ಆಕಾಂಕ್ಷೆಗಳೂ ಇಲ್ಲ. ನನ್ನ ಮನದಲ್ಲಿ ಸದಾ ವೇದನೆಯೇ ತುಂಬಿದೆ. ಅದನ್ನು ತಾವೇ ನಿವಾರಿಸಬೇಕು.
ಗುರುವೇ, ತಮ್ಮ ಮನವನ್ನು ಬಾಧಿಸುತ್ತಿರುವ ವೇದನೆ ಏನೆಂಬುದನ್ನು ನಾನು ಅರಿವೆನು. ಆ ವೇದನೆಯನ್ನು ದೂರ ಮಾಡಲು ಸರಿಯಾದ ಸಮಯವೂ ಇದುವೇ. ಜನ್ಮದಿಂದಲೇ ಮಾತನಾಡಲು ಬಾರದ ತಮ್ಮ ಪುತ್ರನನ್ನು ನನ್ನ ಮುಂದೆ ಕರೆತನ್ನಿರಿ.
ನಾನು ಹೇಳದೆಯೇ ನನ್ನ ಮನೋವೇದನೆಯನ್ನು ಅರಿತುಕೊಂಡಿದ್ದೀರಿ. ಇದುವೇ ದೈವಚಿತ್ತ.
ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ. ಎಲ್ಲಿ ಹೇಳು ನೋಡೋಣ.
ಓಂ ನಮಃ ಶಿವಾಯ.
ಹಾಗೆಯೇ ಹೇಳು.
ಓಂ ನಮೋ ನಾರಾಯಣಾಯ.
ಹ್ಮ್.
ಆ?
ಆ? ಹ್ಮ್.
ಯಾರು ಮಾಡದ ಈ ಅದ್ಭುತ ಮಾಡಿದ ತಾವು ಸಾಧಾರಣ ಮಣಿಕಂಠನೇ ಅಲ್ಲ. ತಾವು ಯಾರು? ತಾವು ಯಾರು ತಂದೆಯೇ?
ತಮ್ಮ ಸಂದೇಹ ನಿಜ ಗುರುದೇವ. ಒಂದು ಅಸುರ ಸಂಹಾರವನ್ನು ಮಾಡಿ ದುಷ್ಟಶಕ್ತಿಯನ್ನು ಅಳಿಸಲು, ಈ ಕಲಿಯುಗವನ್ನು ಕಾಪಾಡಲೆಂದೇ ನಾನು ಅವತರಿಸಿರುವೆನು. ಈ ರಹಸ್ಯ ತಮಗೆ ಮಾತ್ರವೇ ತಿಳಿದಿದ್ದಾಗಿರಲಿ ಗುರುವರ್ಯ. ನನ್ನ ಅವತಾರದ ಉದ್ದೇಶ ಪೂರ್ಣಗೊಂಡ ನಂತರ ನನ್ನನ್ನು ದರ್ಶಿಸಲು ಬರುವ ಭಕ್ತರಿಗೆ ನಾನು ಉತ್ತರ ನಕ್ಷತ್ರವಾಗಿ ದರ್ಶನ ನೀಡುವೆನು. ಇದುವೇ ನಾನು ನಿಮಗೆ ನೀಡುವ ಗುರುದಕ್ಷಿಣೆ. ಹೋಗಿ ಬರುವೆನು ಗುರುವೇ.
ಗುರುಕುಲ ವಾಸ ಮುಗಿದು ಅರಮನೆಗೆ ಹಿಂತಿರುಗಿದ ಮಣಿಕಂಠನನ್ನು ಮಹಾರಾಣಿಯು ಆನಂದಾಶ್ರುಗಳಿಂದ ಬರಮಾಡಿಕೊಂಡಳು.
ಅಣ್ಣ,
ಅಮ್ಮ,
ಮಣಿಕಂಠ, ನನ್ನ ಮಗು ಎಷ್ಟೊಂದು ಬೆಳೆದು ಬಿಟ್ಟ, ಎಷ್ಟು ಸುಂದರವಾಗಿದ್ದಾನೆ. ಅರಿವಿನಲ್ಲೂ ಕೊರತೆಯೇ ಇಲ್ಲ, ನನ್ನ ದೃಷ್ಟಿಯೇ ತಗಲುವಂತಿದೆ.
ಹಾಗೆಯೇ ಆಯಿತು. ತಾಯಿ ಮಗನ ವಾತ್ಸಲ್ಯಕ್ಕೆ ವಿಧಿಯ ದೃಷ್ಟಿ ತಗುಲಿತು. ಕಾರಣ, ಕೋಪುರಂ ದೇವಿ ತನ್ನ ಗರ್ಭದಲ್ಲಿ ಹೊತ್ತು ಹೆತ್ತ ಮಗ ರಾಜರಾಜ.
ಅಮ್ಮ,
ಇದನ್ನು ಕಂಡ ವಂಚಕ ಮಂತ್ರಿ ಅತೀವ ಸಂತಸಗೊಂಡ. ಕಾರಣ, ದುಷ್ಟ ಉದ್ದೇಶ ಹೊಂದಿದ್ದ ಮಂತ್ರಿ ದೈವಿಕತನ ಹೊಂದಿದ್ದ ಮಣಿಕಂಠನನ್ನು ಕಂಡಾಗಲೆಲ್ಲ ಅರಿಯದ ಸಂಚಲನಕ್ಕೆ ಒಳಗಾಗುತ್ತಿದ್ದ. ತಾನು ಪಡೆಯಲು ಸಾಧ್ಯವಾಗದ ರಾಜಸಿಂಹಾಸನ ಮಣಿಕಂಠನಿಗೂ ದೊರಕಬಾರದೆಂಬ ಕುಬುದ್ಧಿ ಆತನದು. ಹಾಗಾಗಿ ಹಲವಾರು ತಂತ್ರಗಳನ್ನು ಮಾಡಿದ. ಅದರಲ್ಲೊಂದು ತಂತ್ರವೇ ಮಣಿಕಂಠ ಕುಡಿಯಬೇಕಾಗಿದ್ದ ಹಾಲಲ್ಲಿ ವಿಷವನ್ನು ಬೆರೆಸಿದ. ಆ ವಿಷಪೂರಿತ ಹಾಲನ್ನು ಸೇವಿಸಿದ ಮಣಿಕಂಠ ಪ್ರಜ್ಞಾಶೂನ್ಯನಾದನು.
ಅಮ್ಮ.
ಕೂಡಲೇ ಮಣಿಕಂಠನನ್ನು ಕಾಪಾಡಲು ಅರಮನೆಯ ವೈದ್ಯರೆಲ್ಲರೂ ಎಷ್ಟೇ ಪ್ರಯತ್ನಪಟ್ಟರೂ ಸಾಧ್ಯವಾಗದೆ ತಪ್ಪಿಸಿದರು. ಈ ಪರಿಸ್ಥಿತಿಯಲ್ಲಿ ಮಹಾದೇವನೇ ವೈದ್ಯನ ರೂಪದಲ್ಲಿ ಅರಮನೆಗೆ ಬರುತ್ತಾರೆ. ಮಣಿಕಂಠನ ಒಡಲಲ್ಲಿದ್ದ ವಿಷವನ್ನು ತನ್ನ ಕೊರಳಿನಲ್ಲಿರುವ ಸರ್ಪದಿಂದ ಹೀರಿ ತೆಗೆಸಿ ಪೂರ್ಣವಾಗಿ ಗುಣವಾಗಿಸಿದರು.
ಈ ತಂತ್ರವು ವಿಫಲವಾಯಿತು. ನಾನು ಬೇರೊಂದು ತಂತ್ರ ರೂಪಿಸುತ್ತೇನೆ.
ಈ ಮಧ್ಯೆ ರಾಜ ರಾಜಶೇಖರ ಅಯ್ಯಪ್ಪನಿಗೆ ರಾಜಕುಮಾರ ಪಟ್ಟವನ್ನು ನೀಡಲು ಏರ್ಪಾಡು ಮಾಡುತ್ತಿದ್ದರು.
ನನ್ನ ಪ್ರಿಯ ಪ್ರಜೆಗಳೇ, ನಾನು ವಿರಾಮಿಸುವ ಕಾಲ ಸಮೀಪಿಸುತ್ತಿದೆ ಎಂಬುದು ತಮಗೆಲ್ಲರಿಗೂ ತಿಳಿದಿರುವ ವಿಷಯ. ಹೀಗಾಗಿ ಮಣಿಕಂಠನಿಗೆ ಪಟ್ಟದ ರಾಜಕುಮಾರ ಆಗಿ ಪದವಿ ನೀಡಲು ಏರ್ಪಾಡು ಮಾಡಿರುವೆನು. ಆಗಲೇ ಸ್ವಲ್ಪ ಕಾಲದ ನಂತರ ಅವರು ಅರಸನಾಗಿ ಸಿಂಹಾಸವನ್ನೇರಲು ಅನುಕೂಲವಾಗಿರುವುದು.
ಇದುವೇ ತಕ್ಕ ಸಂದರ್ಭವೆಂದು ಗ್ರಹಿಸಿದ ಮಂತ್ರಿ ಮಹಾರಾಣಿಯನ್ನು ಏಕಾಂತದಲ್ಲಿರುವಾಗ ಸಂಧಿಸಲು ಯೋಚಿಸಿದ.
ನಮಸ್ಕರಿಸುವೆ ಮಹಾರಾಣಿ.
ಏನು ಮಂತ್ರಿವರ್ಯ ಈ ವೇಳೆಯಲ್ಲಿ?
ತಮ್ಮ ಅನುಮತಿ ಇಲ್ಲದೆ ಅಂತಃಪುರಕ್ಕೆ ಆಗಮಿಸಿದ್ದಕ್ಕೆ ಕ್ಷಮೆ ಕೋರುವೆನು. ವಿಷಯ ಸ್ವಲ್ಪ ಗಂಭೀರವಾದದ್ದು, ಹಾಗಾಗಿಯೇ ಈ ವೇಳೆಯಲ್ಲಿ ಇಲ್ಲಿಗೆ ಬರಬೇಕಾಗಿ ಬಂತು.
ಇರಲಿ, ಅಂತ ಮುಖ್ಯವಾದ ವಿಷಯ ಏನು ಮಂತ್ರಿಗಳೇ?
ಸ್ವಲ್ಪ ಕಾಲದಿಂದ ತಮ್ಮ ಮನಸ್ಸಿನಲ್ಲಿ ನೀವು ಪಡುತ್ತಿರುವ ಸಂಕಟವನ್ನು ನಾನರಿವೇನು. ಇನ್ನು ಈ ರಾಜ್ಯವನ್ನು ಆಳಲು ನಿಮ್ಮ ಗರ್ಭ ಸಂಜಾತನೇ ಅಲ್ಲವೇ ನಿಜವಾದ ವಾರಿಸುದಾರ? ಆತನಲ್ಲದೆ ಬೇರೆ ಯಾರೋ ಹಕ್ಕು ಚಲಾಯಿಸುವುದು ಯಾವ ನ್ಯಾಯ? ಜಾಗೃತೆಯಾಗಿರಿ ಮಹಾರಾಣಿ, ನಾನು ಹೋಗಿ ಬರುವೆನು.
12 ವರ್ಷಗಳು ಬೆಳೆಸಿದ ಮಮತೆ ಎಲ್ಲೋ ಮಾಯವಾಗಿ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ ಸಲುವಾಗಿ ನಿಂತರು ಮಹಾರಾಣಿ ಕೊಪ್ಪುರಂದೇವಿ.
ತಮ್ಮ, ಬಾ.
ಅಯ್ಯಪ್ಪ ಅರಸನಾದರೆ ನಾಡಿನ ಪ್ರಜೆಗಳು ನನ್ನನ್ನೇನನ್ನುವರು? ಸುಪುತ್ರನಿರುವಾಗ ಬೆಳೆಸಿದ ಮಗನನ್ನು ಸಿಂಹಾಸನದಲ್ಲಿ ಕೂರಿಸಿದ ಪಾತಕಿ ಎಂದು ಮಾತಾಡದಿರುವರೇ? ಇಡೀ ಲೋಕವೇ ನನ್ನನ್ನು ನಿಂದಿಸದೆ? ಹೌದು, ಇದನ್ನು ಹೀಗೆಯೇ ಬಿಟ್ಟು ಬಿಡಬಾರದು. ನನ್ನ ಪುತ್ರನೇ ರಾಜ್ಯವನ್ನಾಳಬೇಕು. ಈ ಕುರಿತು ಮಹಾರಾಜರ ಬಳಿ ಚರ್ಚಿಸಬೇಕು.
ತಕ್ಕ ಸಂದರ್ಭವನ್ನು ಕಾಯುತ್ತಿದ್ದ ಮಹಾರಾಣಿ ಒಂದು ದಿನ ರಾಜ ರಾಜಶೇಖರನ ಬಳಿ ತಮ್ಮ ಗರ್ಭಸಂಜಾತನಲ್ಲದ ಮಣಿಕಂಠನಿಗೆ ಹೇಗೆ ಪಟ್ಟ ನೀಡುವುದು, ಬದಲಿಗೆ ತಾವು ಜನ್ಮ ನೀಡಿದ ಪುತ್ರ ರಾಜರಾಜನಿಗೆ ರಾಜಕುಮಾರನಾಗಿ ಪಟ್ಟ ನೀಡಬೇಕೆಂದು ಕೇಳುತ್ತಾರೆ.
ನೀನೇನು ಮಾತಾಡುತ್ತಿರುವೆ? ನಿನಗೇನು ಮತಿಭ್ರಮಣೆಯಾಗಿರುವುದೇ? ನಿನ್ನ ಗರ್ಭದಲ್ಲಿ ಜನಿಸದೇ ಇದ್ದರೂ ಅಯ್ಯಪ್ಪನೇ ಈ ಅರಸನ ಮೊದಲ ವಾರಿಸುದಾರ. ಅವನು ಪಟ್ಟವನ್ನೇರುವುದೇ ನ್ಯಾಯ.
ನಾನು ಹೇಳುವುದನ್ನು ಮಹಾರಾಜ.
ಮಹಾರಾಣಿಯ ಬೇಡಿಕೆಯನ್ನು ರಾಜ ರಾಜಶೇಖರನು ಗಣಿಸದೇ ಇದ್ದ ಕಾರಣ ಮಹಾರಾಣಿಯು ಮಂತ್ರಿಯು ಅಯ್ಯಪ್ಪನು ಪಟ್ಟವೇರುವುದನ್ನು ತಡೆಯಲು ಮಂತ್ರಿಯ ತಂತ್ರದಂತೆ ಅಪಾಯಕರವಾದ ಕಾರ್ಯವೊಂದನ್ನು ಅಯ್ಯಪ್ಪನಿಗೆ ಕೊಡಲು ಯೋಜನೆ ರೂಪಿಸಿದರು.